ಹರೇ ಕೃಷ್ಣ. ಸ್ವಾಧಿಷ್ಠಾನ ಚಕ್ರದಲ್ಲಿ ನಾವೀಗ ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಸ್ವಾಧಿಷ್ಠಾನ ಚಕ್ರದಲ್ಲಿ ನಾವು ಧ್ಯಾನವನ್ನು ಮಾಡುವಾಗ ಗಣೇಶ, ಗಣಪತಿ ಬಹಳ ಮುಖ್ಯ. ಗಣಪತಿಯ ಅನುಗ್ರಹವನ್ನು ನಾವು ಸಂಪಾದನೆ ಮಾಡಿಕೊಳ್ಳಬೇಕು. ಏಕೆ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳೋಣ. ಮೊದಲು ಸ್ವಾಧಿಷ್ಠಾನ ಚಕ್ರದಲ್ಲಿ ಧ್ಯಾನವನ್ನು, ಬೀಜ ಮಂತ್ರದ ಧ್ಯಾನವನ್ನು ಮಾಡೋಣ. ಒಂ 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 ಒಂ. ಆರ್ಯಾನಾಡಿಯ ನಿಯಾಮಕ ಭಗವದ್ರೂಪವು ನೀಲವರ್ಣದ ಅನಿರುದ್ಧನಾಗಿರುತ್ತಾನೆ. ಆರ್ಯಾನಾಡಿಯಲ್ಲಿಯೇ ಸ್ವಾಧಿಷ್ಠಾನ ಚಕ್ರವು ಇರುವ ಕಾರಣ ನಾವು ನೀಲವರ್ಣದ ಅನಿರುದ್ಧನಲ್ಲಿ ವಂದನೆಯನ್ನು ಸಲ್ಲಿಸಬೇಕು. ಮೊದಲು ಫಸ್ಟ್ ಅದು ನೀಲವರ್ಣದ ಅನಿರುದ್ಧ ದೇವನೇ, ನಿನಗೆ ನನ್ನ ವಂದನೆಗಳು. ಸ್ವಾಧಿಷ್ಠಾನ ಚಕ್ರದಲ್ಲಿನ ನನ್ನ ಧ್ಯಾನವನ್ನು ಸಫಲಗೊಳಿಸು ಓ ನೀಲವರ್ಣದ ಅನಿರುದ್ಧ ದೇವ. ಇನ್ನು ಸ್ವಾಧಿಷ್ಠಾನ ಚಕ್ರ ಜಲತತ್ವದ ಚಕ್ರ ಆದುದರಿಂದ ಅಲ್ಲಿ ಜಲಾಭಿಮಾನಿ ದೇವತೆಗಳಿಗೆ ವಂದನೆಯನ್ನು ಸಲ್ಲಿಸಬೇಕು. ಅನೇಕ ದೇವತೆಗಳಿದ್ದಾರೆ ಜಲಾಭಿಮಾನಿ ದೇವತೆಗಳು. ವರುಣದೇವರು ಕೂಡ ಜಲಾಭಿಮಾನಿ ದೇವತೆನೇ. ಜಲಾಭಿಮಾನಿ ದೇವತೆಗಳಿರಾ, ಎಲ್ಲ ಜಲಾಭಿಮಾನಿ ದೇವತೆಗಳಿರಾ, ತಮಗೆಲ್ಲರಿಗೆ ನನ್ನ ವಂದನೆಗಳು. ಸ್ವಾಧಿಷ್ಠಾನ ಚಕ್ರದಲ್ಲಿನ ನನ್ನ ಧ್ಯಾನವನ್ನು ತಾವು ಸಫಲಗೊಳಿಸಿರಿ ಅಂತ ನಮ್ಮ ಮನಸ್ಸಿನಲ್ಲಿ ಮನಸ್ಸಾರೆ ನಾವು ಧ್ಯಾನವನ್ನು ಮಾಡಬೇಕು. ಬಹಳ ದೈನ್ಯತೆಯಿಂದ ದೇವತೆಗಳನ್ನು ನಾವು ಬೇಡಿಕೊಳ್ಳಬೇಕಾಗ್ತದೆ. ಬಹಳ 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 ದೊಡ್ಡ ವ್ಯಕ್ತಿತ್ವ, ದೊಡ್ಡವರು, ದೊಡ್ಡ ಶಕ್ತಿಯುಳ್ಳಂಥ ದೇವತೆಗಳವರು. ನಾನು ಅಲ್ಪ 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 ಪರಮಾಣು, ಜೀವ ಪರಮಾಣು, ಜೀವ ಪರಿಮಾಣ ತುಂಬ ಚಿಕ್ಕದಿದೆ. ಆದ್ದರಿಂದ ನಾವು ಅದಕ್ಕೆಲ್ಲ ಯಾರ್ಯಾರೋ ಯಾರೋ ಅಭಿಮಾನಿ ದೇವತೆಗಳಿದ್ದಾರಲ್ಲ, ಅವರಿಗೆಲ್ಲ ನಾವು ಭಕ್ತಿಯಿಂದ ಬೇಡಿಕೋಬೇಕು, ಮನಸ್ಸಾರೆ ಬೇಡಿಕೋಬೇಕು. ಈ ಸ್ವಾಧಿಷ್ಠಾನ ಚಕ್ರದ ನಿಯಾಮಕ ಹರಿದ್ವರ್ಣ ಪ್ರದ್ಯುಮ್ನ ದೇವ. ಆದುದರಿಂದ ಹರಿದ್ವರ್ಣ ಪ್ರದ್ಯುಮ್ನ ದೇವನಲ್ಲಿಯೂ ವಂದನೆಯನ್ನು ಸಲ್ಲಿಸಬೇಕು. ಸ್ವಾಧಿಷ್ಠಾನ ಚಕ್ರದ ನಿಯಾಮಕನಾದ ಹರಿದ್ವರ್ಣ ಪ್ರದ್ಯುಮ್ನ ದೇವನೇ, ನಿನ್ನಲ್ಲಿ ನನ್ನ ವಂದನೆಗಳು. ಸ್ವಾಧಿಷ್ಠಾನ ಚಕ್ರದಲ್ಲಿನ ನನ್ನ ಧ್ಯಾನವನ್ನು ಸಫಲಗೊಳಿಸು. ಶ್ರೀ ವಿಜಯದಾಸರು ಹೇಳ್ತಾರೆ, ಪೊಕ್ಕಳ ಭಾಗದಲ್ಲಿ ಆರು ದಳದ ಕಮಲ, ನೀಲವರ್ಣ ಸಪ್ತವಾಯುಗಳಲ್ಲಿ ತಕ್ಕವರು ಆರು ಜನ ಹರಿರಾಣಿಯರು. ಮುಕ್ಕಣ್ಣನ ಪುತ್ರ ಗಣಪತಿ ಅಭಿಮಾನಿ, ಮುಕ್ಕಣ್ಣನ ಪುತ್ರ ಗಣಪತಿ ಅಭಿಮಾನಿ, ಚಕ್ಕನೆ ವಿಶ್ವಮೂರ್ತಿಯ ಪೂಜಿಸುವ ಅಂತ ಹೇಳ್ತಾರೆ. ಆದ್ದರಿಂದ ನಾವೇನಪ್ಪ ಅಂದ್ರೆ ಸ್ವಾಧಿಷ್ಠಾನ ಚಕ್ರದ ಆರು ದಳದ ಐದು ಕಮಲಗಳು, ಆರು ದಳದ ಐದು ಕಮಲಗಳಿವೆ. ಒಂದೊಂದು ಕಮಲಕ್ಕೂ ಆರು ದಳ ಇವೆ. ಆ ಕಮಲಗಳಿಗೆ ಅಭಿಮಾನಿಯಾಗಿ ಮಹಾರುದ್ರ ದೇವರ ಪುತ್ರನಾದ ಗಣಪತಿ ಗಣೇಶ ಅಭಿಮಾನಿಯಾಗಿದ್ದಾನೆ. ಆ ಕಮಲಗಳಿಗೆ ಸ್ವಾಧಿಷ್ಠಾನ ಚಕ್ರದ 5 ಕಮಲಗಳೇನಿವೆಲ್ಲ ಅದಕ್ಕೆ ಅಭಿಮಾನಿ, ಕಮಲಾಭಿಮಾನಿ ಗಣಪತಿ. ಆದುದರಿಂದ ನಾವು ಈ ಚಕ್ರದಲ್ಲಿ ಮೊದಲು ಗಣೇಶನ ಧ್ಯಾನವನ್ನು ಮಾಡಬೇಕು, ಗಣೇಶನ ಅನುಗ್ರಹವನ್ನು ಪಡೆಯಬೇಕು. ಸ್ವಾಧಿಷ್ಠಾನ ಚಕ್ರದಲ್ಲಿನ 5 ಕಮಲಗಳಿಗೆ ಅಭಿಮಾನಿಯಾಗಿರುವ ಮುಕ್ಕಣ್ಣನ ಪುತ್ರನಾದ ಗಣೇಶ ದೇವನೇ, ನನ್ನ ಸ್ವಾಧಿಷ್ಠಾನ ಚಕ್ರದಲ್ಲಿನ ಧ್ಯಾನವನ್ನು ಸಫಲಗೊಳಿಸು ಅಂತ ನಾವು ಮನಸಾರೆ ಮನಸ್ಸಿಟ್ಟು ಗಣೇಶನನ್ನು ಪ್ರಾರ್ಥಿಸಿಕೊಳ್ಳಬೇಕು. ಮನದಲ್ಲೇ ನಿನ್ನ ಧ್ಯಾನವನ್ನು ಮಾಡುತ್ತೇನಪ್ಪ ಗಣಪತಿ, ಅನುಗ್ರಹವನ್ನು ಮಾಡು. ಓ ವಾ ಗಣೇಶ, ಶ್ರೀ ಮಹಾಸಿದ್ಧಿ ವಿನಾಯಕಾಯ ನಮಃ, ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧಿಪಾಯ ನಮಃ, ಧೂಮಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಫಾಲಚಂದ್ರಾಯ ನಮಃ, ಗಜಾನನಾಯ ನಮಃ. ಗಣೇಶ, ನನಗೆ ಅನುಗ್ರಹಿಸಪ್ಪ, ಕಮಲಕ್ಕೆ ಅಭಿಮಾನಿಯಾಗಿದ್ದೆ ನೀನು. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಅಂತ ಋಗ್ವೇದದ ಮಂತ್ರವು ಗಣೇಶನನ್ನು ಸ್ತೋತ್ರ ಮಾಡ್ತದೆ. ಕಮಲಾಭಿಮಾನಿಯಾದ ಗಣೇಶ ದೇವನು ವಿಶ್ವಂಭರ ನಾಮಕ ಪರಮಾತ್ಮನ ಉಪಾಸನೆಯನ್ನು ಮಾಡುತ್ತಾನೆ. ಆ ಕಮಲದಲ್ಲಿ ಅಭಿಮಾನಿಯಾಗಿರ್ತಕ್ಕಂಥ ಕಮಲದಲ್ಲಿ ಇರತಕ್ಕಂಥ ಗಣೇಶ ದೇವರು ತಾನು ಅಂತರ್ಗತವಾಗಿ ತನ್ನ ಹೃದಯದಲ್ಲಿ ವಿಶ್ವಂಭರ ನಾಮಕ ಪರಮಾತ್ಮನನ್ನು ಉಪಾಸನೆ ಮಾಡ್ತಾನೆ. ಗಣೇಶನು ಜಾಗ್ರತಾವಸ್ಥೆಗೆ ಪ್ರೇರಕನೂ ನಿಯಾಮಕನೂ ಆದ ವಿಶ್ವನಾಮಕ ಪರಮಾತ್ಮನ ಉಪಾಸನೆಯಿಂದ ಗಜಮುಖವನ್ನು ಹೊಂದಿದ್ದಾನೆ. ಗಣೇಶನಿಗೆ ಗಜಮುಖ ಹೇಗೆ ಬಂತು ಅಂತಂದರೆ, ಗಣೇಶನು ವಿಶ್ವನಾಮಕ ಪರಮಾತ್ಮನನ್ನು ತನ್ನ ಹೃದಯದಲ್ಲಿ ಪೂಜೆ ಮಾಡ್ತಿರ್ತಾನೆ, ಉಪಾಸನೆ ಮಾಡ್ತಿರ್ತಾನೆ. ಆ ವಿಶ್ವನಾಮಕ ಪರಮಾತ್ಮನ ಉಪಾಸನೆಯಿಂದ ಗಣೇಶನಿಗೆ ಗಜಮುಖ ಬಂದಿದೆ. ಗಣಪತಿ ಉಪಾಸ್ಯ ಮೂರ್ತಿಯಾದ ವಿಶ್ವಂಭರ ರೂಪಿ ಪರಮಾತ್ಮನು 19 ಮುಖಗಳನ್ನು ಹೊಂದಿದ್ದು, ವಿಶ್ವಮೂರ್ತಿಯ ಮಧ್ಯದ ಮುಖವು ಗಜಮುಖವಾಗಿದೆ. ಒಂದು 9 ಈ ಸೈಡು, 9 ಈ ಸೈಡು, ಮಧ್ಯ ಗಜಮುಖ, ಬೇರೆ ಬೇರೆ ಮುಖಗಳು ಬೇರೆ ಕಡೆ ಇವೆ. ವಿಶ್ವನಾಮಕ ಪರಮಾತ್ಮನು ಸತ್ವಗುಣ ಪ್ರಾಚುರ್ಯಕ್ಕೆ ಕಾರಣನಾಗಿರುವನು. ನಮಗೆ ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಧ್ಯಾನದಲ್ಲಿ ಮನವನ್ನು ಸ್ಥಿರವಾಗಿರುವಂತೆ ಮಾಡೆಂದು ನಾವು ವಿಶ್ವನಾಮಕ ಪರಮಾತ್ಮನಲ್ಲಿ ಬೇಡಬೇಕು. ವಿಶೇಷವಾಗಿ ಗಣೇಶನಿಗೆ ಗಜಮುಖ ಬಂದಿದ್ದು ವಿಶ್ವನಾಮಕ ಪರಮಾತ್ಮನ ಧ್ಯಾನವನ್ನು ಮಾಡಿದ್ದರಿಂದ. ವಿಶ್ವನಾಮಕ ಪರಮಾತ್ಮ ಜಾಗೃತ ಅವಸ್ಥೆಗೆ ಇನ್ಚಾರ್ಜ್. ಅಂದರೆ ನಾವು ನಮ್ಮದು ಒಳ್ಳೆ ಜಾಗೃತರಾಗಿರಬೇಕು, ನಾವು ಧ್ಯಾನವನ್ನು ಧ್ಯಾನಾಸಕ್ತರಾಗಿರಬೇಕು. ನಮ್ಮ ಮನಸ್ಸನ್ನು ಜಾಗೃತರಾಗಿದ್ದಾಗ ಕೂಡ ನಾವು ಇದ್ದಾಗ ಅಷ್ಟೇ ಅಲ್ಲ ನಮಗೆ ಅಂಡರ್ಸ್ಟ್ಯಾಂಡ್ ಆಗೋದು, ತಿಳುವಳಿಕೆ ಬರೋದು. ಆದ್ದರಿಂದ ನಾವು ಜಾಗೃತ ಅವಸ್ಥೆಗೆ ಪ್ರೇರಕ ಆದಂಥ ವಿಶ್ವನಾಮಕ ಪರಮಾತ್ಮನ ಅನುಗ್ರಹವನ್ನು ಕೋರುವುದು ಯಾರ ಮುಖಾಂತರ? ಗಣೇಶನ ಮುಖಾಂತರ ಕೋರುವುದು. ಆದ್ದರಿಂದ ಹೇ ಗಜಮುಖಣೇ, ನೀನು ನನಗೆ ಅನುಗ್ರಹವನ್ನು ಮಾಡು. ಸ್ವಾಧಿಷ್ಠಾನ ಚಕ್ರದಲ್ಲಿ ನಾನು ಧ್ಯಾನವನ್ನು ಮಾಡ್ತಾ ಇದ್ದೇನೆ. ಸ್ವಾಧಿಷ್ಠಾನ ಚಕ್ರ ಇರತಕ್ಕಂಥ 5 ಕಮಲಗಳಿಗೂ ನೀನೇ ಅಭಿಮಾನಿ ದೇವತೆಗೆ, ಅಂದರೆ ಅಭಿಮಾನಿ ದೇವತೆ ಅಂದರೆ ಇನ್ಚಾರ್ಜ್ ಅಂತ. ಉದಾಹರಣೆಗೆ ಒಂದು ಗ್ರಾಮಕ್ಕೆ ದೇವತೆ ಅಧಿದೇವತೆ ಇರ್ತಾರೆ ನೋಡಿ, ಮಂತ್ರಾಲಯಕ್ಕೆ ಮಂಚಾಲ ದೇವತೆ. ಹಾಗೆ ಒಂದೊಂದು ಒಂದೊಂದು ಗ್ರಾಮಗಳಿಗೆ, ಒಂದೊಂದು ಪಟ್ಟಣಕ್ಕೆ ಒಂದೊಂದು ದೇವತೆ ಇನ್ಚಾರ್ಜ್ ಇರ್ತಾರೆ. ಹಾಗೆ ಈ ಸ್ವಾಧಿಷ್ಠಾನ ಕಮಲಗಳಿಗೆ, 5 ಕಮಲಗಳಿಗೆ ಅಭಿಮಾನಿ ಇನ್ಚಾರ್ಜ್ ದೇವತೆ ಯಾರು? ಗಣಪತಿ, ಗಜಾನನ, ಗಜಮುಖ. ಆದ್ದರಿಂದ ಸ್ವಾಧಿಷ್ಠಾನ ಚಕ್ರದಲ್ಲಿ ನಾವು ಧ್ಯಾನವನ್ನು ಮಾಡುವಾಗ ಗಣೇಶನ ವಿಶೇಷವಾದ ಅನುಗ್ರಹದ ಸಂಪಾದನೆಯನ್ನು ಮಾಡಬೇಕು. ಆದ್ದರಿಂದ ಶ್ರೀ ಮಹಾಸಿದ್ಧಿವಿನಾಯಕಾಯ ನಮಃ, ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಾಯ ನಮಃ, ಲಂಬೋದರಾಯ ನಮಃ ಅಂತ ಆ ಗಣೇಶನನ್ನು ನಾವು ಪ್ರಾರ್ಥನೆ ಸಲ್ಲಿಸ್ತಿರಬೇಕು. ಮನಸ್ಸಿನಲ್ಲಿ ಗಣೇಶನ ಚಿಂತನೆಯನ್ನು ಮಾಡ್ತಾ ಇರಬೇಕು. ಮಾಡಿ ಮಾಡಿ ನಾವೇನು ಮಾಡಬೇಕು? ಮತ್ತೆ ಸ್ವಾಧಿಷ್ಠಾನ ಮಂತ್ರದಲ್ಲಿ ಮಂತ್ರ ಅದಲ್ಲ, ಬೀಜ ಮಂತ್ರ, ಓಂ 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 ಅಂತ ನಾವು ಚಿಂತನೆಯನ್ನು ಮಾಡಬೇಕು. ಈ ರೀತಿ ಸ್ವಾಧಿಷ್ಠಾನ ಚಕ್ರದಲ್ಲಿರ್ತಕ್ಕಂಥ ಏನೇನು ವಿದ್ಯಮಾನಗಳಿವೆ, ಮತ್ತೆಲ್ಲ ಇವೆ, ಈ ಜಲತತ್ವದ ಈ ಚಕ್ರ ಏನೇನಿವೆ ಅಂತಕ್ಕಂಥ ವಿಚಾರವನ್ನು ಮತ್ತೆ ನಾವು ಮುಂದಿನ ಈ ಒಂದು ಎಪಿಸೋಡ್ನಲ್ಲಿ, ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಗಣೇಶ ನಿನಗೆ ವಂದನೆಗಳು. ಓಂ ಓಂ.
ಸ್ವಾಧಿಷ್ಠಾನ ಚಕ್ರ. ಹರಿದ್ವರ್ಣ ಪ್ರದ್ಯುಮ್ನ ನಿಯಾಮಕನಾಗಿಹನು. ಹೊಕ್ಕಳ ಭಾಗದ ಕಮಲದಲ್ಲಿ 6 ದಳವು ಉಂಟು. 5 ಕಮಲ ನೋಡುವ ಭಾಗ್ಯ ನೀನು ಕೊಡು ಪ್ರಾಣನೆ. ಹರಿದ್ವರ್ಣ ಪ್ರದ್ಯುಮ್ನ ನಿಯಾಮಕನಾಗಿಹನು. ಸ್ವಾಧಿಷ್ಠಾನ ಚಕ್ರದಲ್ಲಿ ಗಣಪ ಅಭಿಮಾನಿಯು ವಿಶ್ವಂಭರ ದೇವನ ಪೂಜೆಯನ್ನು ಮಾಡುವನು. ಸ್ವಾಧಿಷ್ಠಾನ ಚಕ್ರದಲ್ಲಿ ಗಣಪ ಅಭಿಮಾನಿಯು ವಿಶ್ವಂಭರ ದೇವನ ಪೂಜೆಯನ್ನು ಮಾಡುವನು. ಅಪನ ಜಿಹ್ವೆಗುದರಸ ಪ್ರಾಣಕೋಶ ಚಿತ್ತವು ಭುವರ್ಲೋಕ ಇಕ್ಷು ಸಮುದ್ರ ಕಾಣುತ್ತಿಹೆವು ಇಲ್ಲಿ, ಕಾಣುತ್ತಿಹೆವು ಇಲ್ಲಿ. ಹರಿದ್ವರ್ಣ ಪ್ರದ್ಯುಮ್ನ ನಿಯಾಮಕನಾಗಿಹನು.